ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ.
ವಿಜಯಪುರ ಜಿಲ್ಲೆ ಹಾಗೂ ಎಲ್ಲ ಗಣ್ಯ ಅತಿಥಿಗಳೇ ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ನನ್ನೆಲ್ಲ ರೈತ ಬಾಂಧವರೇ, ಸೊ ಈ ದಿನ ನಾವು ಈ ಕಾರ್ಯಕ್ರಮವನ್ನು ಏನು ಕೃಷಿ ಇಲಾಖೆ ವಿಜಯ ಇದ್ದೇವೆ. ಇದರಲ್ಲಿ ಮುಖ್ಯ ಉದ್ದೇಶ ಏನಂದ್ರೆ selko foundation ಅನ್ನುವಂಥದ್ದು ಇದುವರೆಗೆ ಸುಮಾರು ನಾವು ಈ ಒಂದು ನಾಲ್ಕೈದು ವರ್ಷಗಳ ಹಿಂದೆ ನಮ್ಮ ಏನ್ ರೈತ ಸಂಘಗಳಂತ ಹೇಳ್ತೀವಿ, ರೈತ ಉತ್ಪಾದಕ ಕಂಪನಿಗಳು ಅಷ್ಟೊಂದು ಬಳಕೆಗೆ ಬಂದಿರಲಿಲ್ಲ. ಯಾವಾಗ ನಂತರ ದಿನಗಳಲ್ಲಿ ರೈತ ಒಂದು ರೈತ ಉತ್ಪಾದಕ ಕಂಪನಿಯಲ್ಲಿ ಸುಮಾರು ಸಾವಿರ ಮಾಡಿದ್ದೇವೆ ಸರ್. ಸೊ ಏನಂದ್ರೆ ನಾವು ಒಂದು ಸ್ವಸ್ಥೆ ಎಫ್ ಪಿ ಒ ಅಂತ ಸಿಂಧನೂರಲ್ಲಿ ಮಾಡಿದ್ದೀವಿ. ಇಲ್ಲಿ ಗೋಪಾಲಕ F P O, Palandhu F P O, ಈ ತರ ಎಫ್ ಪಿ ಒಗಳಲ್ಲಿ ರೈತರು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಶೇಂಗಾ ಬೆಳೆದಿದ್ದಾರೆ. ಆ ಶೇಂಗಾನ ಕಡಿಮೆ ದರಕ್ಕೆ ಎಂಟು ಸಾವಿರ ರೂಪಾಯಿ ಕ್ವಿಂಟಲ್, ಆರು ಸಾವಿರ, ಹತ್ತು ಸಾವಿರ ಮಾರಾಟ ಮಾಡ್ತಾರೆ. ಅದನ್ನೇ ನಾವು ಮೌಲ್ಯವರ್ಧನೆ ಮಾಡಿ, ಅಂದ್ರೆ ಶೇಂಗಾ ಎಣ್ಣೆ ಮಾಡಿ, ಆಯಿಲ್ ಮಾಡಿ ಅದನ್ನ ಮಾರಾಟ ಮಾಡಿದ್ರೆ ಒಂದು ಲೀಟರ್ ಶೇಂಗಾ ಎಣ್ಣೆಗೆ ಮುನ್ನೂರ ಐವತ್ತು ರೂಪಾಯಿ ಸೇಲ್ ಮಾಡ್ತೇವೆ. ಹಾಗೆ ನಿಡಗುಂದಿ ಎಫ್ ಪಿ ಒ, ಈ ತರ ಸುತ್ತಮುತ್ತ ಇರ್ತಕ್ಕಂಥ ಎಫ್ ಪಿ ಒಗಳಲ್ಲಿ ನಾವು ಮಾಡಿದ್ದೇವೆ ಆ ಏನು ಮೌಲ್ಯವರ್ಧನೆ. ಸೊ ಇದನ್ನ ಮೂರ್ ಕೆಜಿ ಶೇಂಗಾಕ್ಕೆ ಒಂದು ಲೀಟರ್ ಎಣ್ಣೆ ಬರುತ್ತೆ, ಮುನ್ನೂರು ರೂಪಾಯಿ ಲೀಟರ್, ಮುನ್ನೂರು ರೂಪಾಯಿ ಕೆಜಿ ಆಗುತ್ತೆ ಶೇಂಗಾಕ್ಕೆ. ಮೂ ಒಂದು ಲೀಟರ್ಗೆ ಮುನ್ನೂರ ಐವತ್ತು ರೂಪಾಯಿ. ಆ ಬರ್ತಕ್ಕಂಥ ಹಿಂಡಿ ಅಂತೀವಲ್ಲ, ಹಿಂಡಿನ ಹಸುಗಳಿಗೆ ಕೊಟ್ರೆ ಅದು ನಲ್ವತ್ತು ರೂಪಾಯಿ ರೇಟ್. ಅದನ್ನ ತಿನ್ನೋದ್ರಿಂದ ಹಸುಗಳು ಕೂಡ ಒಳ್ಳೆಯ ಹಾಲನ್ನ ನಮ್ಗೆ ಆ ಹೀಲ್ಡ್ ಕೂಡ ಜಾಸ್ತಿ ಆಗುತ್ತೆ. ಇದರಿಂದ ಏನಂದ್ರೆ ರೈತರು ಈ ಆದಾಯ ನೂರು ರೂಪಾಯಿ ಹೆಚ್ಚಿಗೆ ಆದಾಯ ಬರೋದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ನಮ್ಮ ಜನಗಳಿಗೆ ಆರೋಗ್ಯವನ್ನ ಕೊಟ್ಟಂಗಾಗತ್ತೆ. ಆರೋಗ್ಯ ಯಾರು ದಾನ ಮಾಡಲ್ಲ, ಯಾರು ಮಾರಾಟ ಮಾಡಕ್ ಆಗಲ್ಲ ಆರೋಗ್ಯನ. ಅಂಥದ್ದು ನಮ್ಮ ರೈತರಿಂದ ಸಾಧ್ಯ ಆಗಿದೆ. ಅದೆಲ್ಲ ನಮ್ಮ ರೈತರಿಂದನೇ ಈಗಲೂ ಕೂಡ ನೀವು ಮಾಡ್ಬೋದು. ಇದು ಎಕ್ಸಾಂಪಲ್ ಒಂದೇ, ನಾನು ಕಟ್ಟಿಗೆ ಎಣ್ಣೆಗಾನ ಹೇಳ್ತಾ ಇದ್ದೀನಿ.
ಧನ್ಯವಾದಗಳು. ಮುಖ್ಯ ಉದ್ಘಾಟಕರಾಗಿ ಆಗಮಿಸಿದಂಥ ನಮ್ಮ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕ ಶ್ರೀ ರಾಜಶೇಖರ್ ವಿಲಿಯಂ ಸರ್ ಅವರಲ್ಲಿ ಉದ್ಘಾಟನಾ ನುಡಿಯನ್ನ ಹೇಳಬೇಕಂತ ಕೇಳ್ಕೊತೇನೆ.
ಆ, ಈಗ selko foundation ಮತ್ತು ಕೃಷಿ ಇಲಾಖೆ ನಿಮಗೆಲ್ಲ ಗೊತ್ತಿದೆ, F P O farmer producer organisations ನಾಲ್ಕೈದು ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ಈಗ ನಮ್ಮ ಜಿಲ್ಲೆಯಲ್ಲಿ ಏನಿಲ್ಲ ಅಂದರೆ ಒಂದು ಇಪ್ಪತ್ತೈದು ಇಪ್ಪತ್ತಾರು ಎನ್ ಜಿ ಎಫ್ ಪಿ ಒಗಳು ಇದ್ದಾವೆ. ಬಟ್ ನಮಗೆ ಪ್ರೋಗ್ರೆಸ್ ಅಥವಾ ಏನು ಸ್ಯಾಟಿಸ್ಫ್ಯಾಕ್ಟರಿ ಇಲ್ಲ.
ಯಾಕಪ್ಪ ಇಲ್ಲ ಅಂತಂದರೆ, ನಾವು ಬರೀ ಅವ್ರು ಹೇಳಿದ್ರು ಬರೀ ಇನ್ಪುಟ್ ಸಬ್ಸಿಡಿ ಮಾತ್ರ, ಇನ್ಪುಟ್ ಬಿಸ್ನೆಸ್ಸಿಗೆ ಮಾತ್ರ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀವಿ. ನಿಮಗೆ ಗೊತ್ತಿಲ್ಲ ಅಂತಲ್ಲ, ಎಲ್ಲ ಗೊತ್ತಿದೆ, ಪ್ರಾಸೆಸಿಂಗ್ ಮಾಡ್ಬೇಕಂತ ಗೊತ್ತಿದೆ. ಕೆಲವರು ಯಾಕಂತಂದ್ರೆ ಈಗ ಭಾಳಷ್ಟು ಮಂದಿಗೆ ಎಲ್ಲ ಮಾಹಿತಿ ಸಿಗ್ತದೆ. ನೀವು ಮೊಬೈಲ್ ಹೊಡೋದು ಇಟ್ಕೊಂಡ್ರೆ ನೀವು ನಿಮ್ಮ ಮನೆಯವ್ರ ಜೊತೆ ಇರೋದಕ್ಕಿಂತ ಜಾಸ್ತಿ ಹೊತ್ತು ಮೊಬೈಲ್ ಜೊತೆ ಇರ್ತೀರಿ ಎಲ್ಲರೂ, ಇನ್ಕ್ಲೂಡಿಂಗ್ ನಾವು. ಸೊ ಅದರಲ್ಲಿ ನೀವು ಏನು ಬೇಡ ಬೇಡ ಎಲ್ಲನೂ ನೋಡ್ತಾ ಇರ್ತೀರಿ. ಸೊ ಈ ಎಲ್ಲ ಪ್ರಾಸೆಸಿಂಗ್ ಬಗ್ಗೆ ಎಲ್ಲಿ ಏನು ಸಿಗ್ತದೆ ಎಲ್ಲ ಎಲ್ಲ ಮಾಹಿತಿ ಇದೆ ನಿಮ್ಮ ಹತ್ರ. ಬಟ್ ಒಂದೇ ಏನಿಲ್ಲಪ್ಪ ಅಂತಂದರೆ ಮಾಡ್ಬೇಕನ್ನೋ ಇಚ್ಛೆ ಇಲ್ಲ ನಮ್ಮಲ್ಲಿ. ನಾವು ಭಾಳ ಸಲ ಹೇಳಿರ್ತೀವಿ, ನಮ್ಮ ಇಲಾಖೆ ಅಥವಾ ಹಾರ್ಟಿಕಲ್ಚರ್ ಇಲಾಖೆ ಎಲ್ಲರೂ ಬೆಳೆ ಬಹಳ ಸಹಕಾರ ಕೊಡ್ತಾ ಇರ್ತೀವಿ ನಾವು. ಬಟ್ ನೀವು ಮುಂದೆ ಬರಬೇಕಲ್ಲ. ಈಗ ನಾವು ಭಾಳಷ್ಟು ಎಲ್ಲೋ ಒಂದು ಜನ ಇಬ್ಬರು ಇಬ್ಬರು ಮೂವರು ಮಾಡ್ಕೊಂಡ್ರೆ ಆಗಲ್ಲ. ಇದು ಭಾಳ ಈಗ ಏನು ಇಷ್ಟೊಂದು ಇದಾವೆ, ಸೆಲ್ಕೋ ಫೌಂಡೇಶನಿಂದ ಇರ್ಬೋದು, ಇನ್ನೊಂದು ಇರ್ಬೋದು, ಬೇಕಾದಷ್ಟು ಸ್ಕೀಮ್ಸ್ ಇದಾವೆ. ಸೆಕೆಂಡ್ರಿ ಅಗ್ರಿಕಲ್ಚರ್ ನಮ್ಮಲ್ಲೇ ಐತೆ. ಇಂಡಿವಿಜುವಲ್ ರೈತರಿಗೆ ನಾವು ಮೂರು ಲಕ್ಷ ರೂಪಾಯಿವರೆಗೂ ಸಬ್ಸಿಡಿ ಕೊಡ್ತಾ ಇದ್ವಿ ವಿತೌಟ್ ಎನಿ ಬ್ಯಾಂಕ್ ಗ್ಯಾರಂಟಿ, ಮೂರು ಲಕ್ಷ ರೂಪಾಯಿ. ಮತ್ತು ಸೆಲ್ಕೋದವರು fifty percent of the unit cost ಕೊಡ್ತಾರೆ. ಮತ್ತು ಇದಕ್ಕಿಂತ ಇನ್ನೇನು ಕೊಡ್ಬೇಕು ನಿಮಗೆ ಎಲ್ಲರಿಗೂ? ಯಾಕಂದರೆ ನಮ್ಗೆ ಮನ್ ಮನಸ್ಸು ಬೇಕಲ್ಲ, ನಾವು ಮಾಡ್ಬೇಕನ್ನೋ ಒಂದು ಮನಸ್ಸು ಬೇಕು. ಎಲ್ಲ ಮಾಹಿತಿ ಇದ್ರೂ ಏನಿಲ್ಲ. ಇದೇ ಪಕ್ಕದ ಮಹಾರಾಷ್ಟ್ರಗಳಲ್ಲಿ ಎಷ್ಟೋ ಸಲ ಹೇಳಿರ್ತೀವಿ ನಾವು, ಇಲ್ಲೇ ಪಕ್ಕದ ಮಹಾರಾಷ್ಟ್ರದಲ್ಲಿ ನೀವು ಬೇಡ ಅಂದ್ರೂ ಅವರೇ ಬಂದು ಕೇಳ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಇದೇ ಯಾವುದೇ ಒಂದು ಬೆಳೆ ತೊಗೊಳ್ರಿ, ದಾಳಿಂಬ್ರಿ ತೊಗೊಳ್ರಿ, ಒಬ್ಬೊಬ್ಬರು ಸಿಕ್ಕಾಪಟ್ಟೆ ಗಳಿಸ್ತಾರೆ ಅವರು, ಮಿನಿಮಮ್ ಒಂದು ಕೋಟಿ ಎರಡು ಕೋಟಿ ಗಳಿಸ್ತಾರೆ. ಹಾಂ, ನಮ್ಮಲ್ಲಿ ನಾವು ಎಷ್ಟೇ ಹೇಳಿದ್ರು ಯಾಕದು ಇನ್ನೂ ಆಗ್ತಾ ಇಲ್ಲ ಗೊತ್ತಾಗವಲ್ಲ ನಮಗೂ.
ಕೃಷಿ ನಿರ್ದೇಶಕರು ಮಾತಾಡಬೇಕಾದ್ರೆ ಅವ್ರ ಮನಸ್ಸಲ್ಲಿ ಬಹಳಷ್ಟು ನೋವು ಇದೆ. ಅವ್ರು ಅಂದ್ಕೊಂಡಂತೂ ಅವರು ನಾವು ನೀವು ಎಲ್ಲರೂ ಶ್ರಮ ಹಾಕಿದಷ್ಟು ಒಂದು ನಾಲ್ಕನೇ ಭಾಗ ಕೂಡ ರಿಸಲ್ಟ್ ಬರ್ತಾ ಇಲ್ಲ. ಆ ನೋವಿನಿಂದ ಅವ್ರು ನಮಗೆ ಖಾರವಾಗಿ ಮಾತಾಡಿದ್ದಾರೆ ಅಂದ್ರೆ ಕೂಡ ಅದನ್ನು ನಾವು ಆಶೀರ್ವಾದ ಅಂತಾನೆ ತಗೊಳ್ಳೋಣ, ಬೆಳೆದು ಮಾಡಿ ತೋರಿಸೋಣ. ಯಾಕಂದ್ರೆ ಅವರು ನಾವು ಬಹಳಷ್ಟು ಸಲ ನನಗೆ ಫೋನ್ ಮಾಡಿ ಕರೆ ಮಾಡಿ ಹೇಳ್ತಾರೆ, ಸಿದ್ದವರೇ ಹಿಂಗೆ ಮಾಡೋಣ, ಸ್ವಲ್ಪ ಚರ್ಚೆ ಮಾಡೋಣ ಬರ್ರಿ, ಇದನ್ನ ಏನಾಯ್ತು, ಇದನ್ನ ಮಾಡೋಣ, ಹೀಗೆ ಮಾಡ್ಬೋದಾ ಅಂತ. ತಕ್ಷಣಕ್ಕೆ ನಾವು ಸ್ಪಂದಿಸಿ ನಮ್ಮ ಎಫ್ ಯು ದವರು ಸ್ಪಂದಿಸಿ ಮಾಡ್ಕೊಂಡವರು ಇದ್ದಾರೆ. ಮಾಡ್ಕೊಳ್ಳಾರ್ದೇ ಇರುವಂಥವ್ರು ನಾವು ತೊಂಬತ್ತು ಜನ ಇದ್ದೇವೆ. ಎಲ್ಲೋ ಹತ್ತು ಭಾಗ ಜನ ಮಾತ್ರ ಸ್ವಲ್ಪ ಮಾಡ್ಕೊಂಡವರು. ಪಕ್ಕದ ಜಿಲ್ಲೆಯಲ್ಲಿ ನಮಗೆ ಕಳೆದ ವರ್ಷ ನಮ್ಮ ತೋಟಗಾರಿಕಾ ಇಲಾಖೆಯಿಂದನೇ ರಚಿತಗೊಂಡಂಥ ಒಂದು ಎಫ್ ಯು ಅರವತ್ತೇಳು ಕೋಟಿ ರೂಪಾಯಿ ಬಿಸ್ನೆಸ್ ಅನ್ನ ಮಾಡಲಿಕ್ಕೆ ಆಗಿದೆ. ನಮ್ಮ ರವಿ ಸಜ್ಜನ್ ಅವ್ರದ್ದು ಎಫ್ ಯು ಇದು. ನಮ್ಮ ಜಿಲ್ಲೆಗೆ ಅದು ಯಾಕೆ ಆಗಿಲ್ಲ ಅನ್ನುವಂಥದ್ದು ಅವ್ರಿಗೆ ನೋವಾಗ್ತದೆ. ಅದನ್ನ ನನಗೆ ಆ ರಿಪೋರ್ಟನ್ನು ಎಲ್ಲಿಂದ ಕಾಪಿ ಮಾಡಿ ಹಾಕಿದ್ರು ಅವರು, ಸರ್ ನಾನೇ ಕೊಟ್ಟಿರೋದು ನಮ್ಮ ಜಿಲ್ಲೆಯ ರಿಪೋರ್ಟು. ನಮ್ಮ ಜಿಲ್ಲೆಗೆ ನಮಗೆ ಕಳೆದ ವರ್ಷ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಔಟ್ಪುಟ್ ಬಿಸ್ನೆಸ್ ಅನ್ನ ಮಾಡಲಿಕ್ಕೆ ಆಯಿತು. ಒಟ್ಟಾರೆ ಬಿಸ್ನೆಸ್ ನಮ್ದು ಒಂದೂವರೆ ಕೋಟಿ ರೂಪಾಯಿ ಆಗಿದೆ ಪಲಂದು ರೈತ ಉತ್ಪಾದಕ ಕಂಪನಿದು. ಬೇರೆಯವರಿಗೆ ಯಾಕೆ ಆಗ್ತಾ ಇಲ್ಲ? ಬೇರೆ ಯಾರು ಕೂಡ ನಮ್ಮ ಆ, ಏನು ಬಿಜಾಪುರ ತೋಟಗಾರಿಕಾ ಎಫ್ ಇ ಒ ಮಾತ್ರ ಹತ್ರ ಹತ್ರ ಒಂದು ಕೋಟಿಗೆ ಬಂತು. ನಮ್ಮ ಇಷ್ಟೊಂದು ಐವತ್ತು ಎಫ್ ಇ ಒಗಿಂತ ಹೆಚ್ಚಿದ್ದೇವೆ ಜಿಲ್ಲೆಯಲ್ಲಿ. ಯಾಕೆ ಯಾರು ಎಲ್ಲರೂ ಕೂಡ ನಾವು ಪ್ರಯತ್ನ ಮಾಡಬಾರ್ದು? ಅವ್ರಿಗೆ ರವಿ ಸಜ್ಜನ್ ಅವ್ರಿಗೆ ಕರೆಸೋಣ ನಾವು, ಅವ್ರು ಹೇಗೆ ಮಾಡಿದ್ರು ಏನ್ ಮಾಡಿದ್ರು ಎಲ್ಲ ಇನ್ ಬಿಟ್ವೀನ್ ಎಫ್ ಇ ಒಗಳು ಕೂಡ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅಂಥ ವ್ಯವಹಾರಗಳನ್ನ ಹೆಚ್ಚೆಚ್ಚಿಗೆ ಮಾಡ್ಕೊಳ್ಳೋಣ. ಬ್ರ್ಯಾಂಡ್ ಮಾಡಿ ಮಾರಾಟ ಮಾಡಬೇಕಾಗಿದೆ. ನಾವು ಜಿಲ್ಲೆಯಲ್ಲಿ ಇವತ್ತು ವಿ ಜಾಯ್ ಅಂತ ವಿಜಯಪುರ ಖುಷಿಯಾಗಿರಲಿ ಅನ್ನೋ ಅರ್ಥದಲ್ಲಿ ಬ್ರ್ಯಾಂಡನ್ನ ಮಾಡಿದ್ದೇವೆ. ನಮ್ಮ ಎಲ್ಲ ಪದಾರ್ಥಗಳನ್ನ ಕೂಡ ಅಲ್ಲಿ ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ನನಗೆ ಈಗ ನಿನ್ನೆನೇ ಒಂದು ಆರ್ಡರ್ ಸಿಕ್ತು, ಪ್ರತಿ ತಿಂಗಳಿಗೆ ಒಂದು ಟನ್ ಲಿಂಬೆ ರಸದ ಪೌಡರ್ ಸರ್, ಒಂದು ಟನ್ನ ಲಿಂಬೆ ರಸದ ಪೌಡರ್ ಎಕ್ಸ್ಪೋರ್ಟ್ಗೆ ಆರ್ಡರ್ ಸಿಕ್ಕಿದೆ ನಿನ್ನೆನೆ. ಈ ವಾರದಲ್ಲಿ ನಾನು ಅಗ್ರಿಮೆಂಟ್ ಮಾಡ್ಕೋತೇನೆ. ಅವರು ಬಂದು ವಿಸಿಟ್ ಮಾಡಿ ನಮ್ಮದೊಂದು ಅವ್ರದ್ದೇ ಆದ ಸ್ಪೆಸಿಫಿಕೇಶನ್ ತರ ತಯಾರು ಮಾಡಿ ಕೊಡ್ಬೇಕು. ನಾವು ಮಾಡ್ಲಿಕ್ಕೆ ಮುಂದಾದ್ರೆ ಸಿಕ್ಕೇ ಸಿಗ್ತದೆ, ಮಾಡ್ಲಿಕ್ಕೆ ಆಗ್ತದೆ. ನನ್ನ ಗುರಿ ಈ ವರ್ಷ ಕನಿಷ್ಠ ಹತ್ತು ಕೋಟಿ ರೂಪಾಯಿ ವ್ಯವಹಾರನ ಮಾಡಬೇಕು ಅಂತ. ಒಂದು ಎಫ್ ಇ ಒ ಇದು ಇದು ಎಲ್ಲರಿಗೂ ಸಾಧ್ಯ ಆಗಲಿ ಅನ್ನುವಂಥದ್ದು ನಮ್ಮ ಕಳಕಳಿ. ಅದೇ ಕಾರಣಕ್ಕೇ ನಾವೆಲ್ಲ ಸೇರಿದ್ದೇವೆ. ಖಂಡಿತವಾಗಿ ನಾವು ನಮ್ಮ ಜಂಟಿ ಕೃಷಿ ನಿರ್ದೇಶಕರಿಗೆ ಒಂದು ಭಾಷೆಯನ್ನ ಕೊಡೋಣ, ಮಾತು ಕೊಡೋಣ. ನಾವೇನಂದ್ರೆ ಎಲ್ಲರೂ ಕೂಡ ಕನಿಷ್ಠ ಒಂದ್ ಪ್ರತಿ ಎಫ್ ಇ ಒ ಒಂದು ಕೋಟಿ ವ್ಯವಹಾರವನ್ನಾದರೂ ಈ ವರ್ಷ ನಾವು ಮಾಡಿ ತೋರಿಸ್ತೇವೆ ಅಂತ. ಅದನ್ನೆಲ್ಲ ವ್ಯವಹಾರ ಮಾಡ್ಬೇಕಂದ್ರೆ ಇಷ್ಟು ಜನ ನಮಗೆ ಸಹಾಯ ನೀಡಲಿಕ್ಕೆ ಬಂದಿದ್ದಾರೆ. ಮುಖ್ಯವಾಗಿ selko foundation ಅವರಿದ್ದಾರೆ, ಸಮುನ್ನತಿ ಅವರಿದ್ದಾರೆ, ಗ್ರೀನ್ ಬ್ಲಿಸ್ ಅವರಿದ್ದಾರೆ. ಸಮುನ್ನತಿ ಅವರು ನೋಡಿ ಆರು ಕಂಪನಿಯನ್ನ ತಮ್ಮ ಜೊತೆಗೆ ಕರ್ಕೊಂಡ್ ಬಂದಿದ್ದಾರೆ. ಈಗ ಅವರು ಅವರೆಲ್ಲರನ್ನ ನಮಗೆ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಇವತ್ತು ಅವರವರಿಂದ ಏನ್ ಸಹಾಯ ತಗೊಳ್ಬೇಕು ತೆಗೆದುಕೊಂಡು ಬೆಳೆಯೋಣ ಅಂತ ಹೇಳ್ತೇನೆ. ಇದೇ ಸಂದರ್ಭದಲ್ಲಿ ನಮ್ಮ ಇನ್ನೋರ್ವ ಅತಿಥಿಯಾದ ಶ್ರೀ ಬಸವರಾಜ್ ಲಕ್ಕುಂಡಿ ಸರ್ ಅವರು ತೋಟಗಾರಿಕೆ ಹೌದ್ರೆ ಸರ್.
ಜಿಲ್ಲೆ ಹಾಸನಂತ ಗಣ್ಯರೇ ಹಾಗೂ ಆ, ರೈತ ಬಾಂಧವರೇ, ಸೊ ನಾವು ನಿಮ್ಮ ಹಾಗೆ ನಿಮ್ಮಲ್ಲೇ ಒಬ್ರು, ಆ, ನಾವೇನಿಲ್ಲಿ ಸ್ಪೆಷಲ್ ಅಂತಲ್ಲ. ಆ, ಆದ್ರೆ ಈಗ ಸರ್ ಹೇಳ್ತಾ ಇದ್ರು ಕೆಲವೊಂದು ಆ, ಅವರ ಅನುಭವಗಳನ್ನ, ವಿಜಯಪುರ ಜಿಲ್ಲೆಯ ಕೆಲವು ಅನುಭವಗಳನ್ನ ಹೇಳ್ತಾ ಇದ್ರು. ಒಂದ್ ಕಡೆಗೆ ಸರ್ಕಾರ, ಅಧಿಕಾರಿಗಳು, ಒಂದ್ ಕಡೆಗೆ ಸ್ಕೀಮ್ಸು, ಮತ್ತೊಂದ್ ಕಡೆಗೆ ಸಂಸ್ಥೆಗಳು, ಒಂದೊಂದ್ ಕಡೆ ಏಜೆನ್ಸಿಗಳು ಅಥವಾ ಕಂಪನಿಗಳು, ಮತ್ತೊಂದ್ ಕಡೆ ನಾವೆಲ್ಲ ರೈತರು. ಸೊ ಇವೆಲ್ಲ ಇದೆ. ಇದು ಇದೇ ಒಂದು ಹತ್ತು ವರ್ಷದ ಹಿಂದೆ ನೀವು ನೋಡಿದ್ರೆ ಎಲ್ಲೋ ಇದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಇನ್ನೂ ಕಡಿಮೆ ಇತ್ತು ಅವಾಗ. ಆ, ಸ- ಸ- ಇದು ಎಂತಲ್ಲ ಸಲಹೆ, ಅದು ಸಲಹೆ ಇರ್ಬೋದು ಅಥವಾ ಸೌಲಭ್ಯಗಳಿರ್ಬೋದು. ಆದ್ರೆ ಇನ್ನೂ ಹಿಂದೆ ಹತ್ತು ವರ್ಷ ಹೋದ್ರೆ ಇನ್ನೂ ಮೈನಸ್ ಫಿಫ್ಟಿ, ಅದರಿಂದ ಮೈನಸ್ ಫಿಫ್ಟಿ ಆಗ್ತಾ ಇತ್ತು, ಅಷ್ಟು ಇರ್ಲಿಲ್ಲ ಅಂತೇಳಿ. ಇನ್ನೂ ಹತ್ತು ವರ್ಷ ಹಿಂದೆ ಹೋದ್ರೆ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ನೀವು ಹೋದ್ರೆ ಏನೂ ಇರಲಿಲ್ಲ, ಈ ಈ ಒಂದು ಪರಿಕಲ್ಪನೆ ಇರ್ಲಿಲ್ವೇನೋ ಅಂತ ನನ್ನ ಒಂದು ಆ, ಅನುಭವ. ಸೊ ಹೀಗೆ ನೀವು ಹಿಂದಿಂದ ನೋಡಿದಾಗ ಅವಾಗಿನ ನಮ್ಮ ರೈತರು ಹೇಗಿದ್ರು, ಅವ್ರು ಏನ್ ಬೆಳೀತಾ ಇದ್ರು, ಅವ್ರು ಯಾವ ಒಂದು ಸಲಹೆ ಸೂಚನೆ ತಗೊಳ್ತಾ ಇದ್ರು, ಸರ್ಕಾರ ಜೊತೆ ಯಾವ ರೀತಿ ಸೌಲಭ್ಯಗಳನ್ನ ತಗೊಂಡ್ಕೊಂಡು ಕೆಲಸ ಮಾಡ್ತಾ ಇದ್ರು, ಅಥವಾ ಯಾವ ರೀತಿ ಸಂಘ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ರು, ಇವೆಲ್ಲ ನೋಡಿದಾಗ ಈ ಒಂದು ಮೂವತ್ತು ವರ್ಷಗಳಲ್ಲಿ ಆದಂತ ಬದಲಾವಣೆ ನೋಡಿದ್ರೆ ನಿಜವಾಗ್ಲೂ ನಾವೆಲ್ಲ ಧನ್ಯರು. ಯಾಕಂದ್ರೆ ಸಾಕಷ್ಟು ಫೆಸಿಲಿಟಿಗಳಿದೆ. ಸೊ ಇದು ಯಾವ್ದು ಆಗುತ್ತೋ ಇಲ್ಲೋ ಅನ್ನೋದನ್ನ ಯೋಚನೆ ಮಾಡಿಲ್ಲ. ಯಾರು ಯಾರಂತಂದ್ರೆ ನಮ್ಮ ಡಾಕ್ಟರ್ ಹರೀಶ್ ಹಂದೆಯವರು. ಸೊ ಅವರು ಮೂವತ್ತು ವರ್ಷದ ಹಿಂದೆ ಇದೆಲ್ಲ ಮುಂದೆ ಈ ತರ ಆಗುತ್ತೋ ಅಥವಾ ಇದೆಲ್ಲವೂ ಈ ತರ ಸೌಲಭ್ಯಗಳು ಪಡ್ಕೊಳ್ತಾರೆ ಅಥವಾ ನಾನು ಅಂದ್ರೆ ನಾವೊಂದು ಏನೋ ಮಾಡಕ್ ಹೊರಟಿದೀವಿ, ಸೊ ಇದು ಮುಂದೆ ಇಷ್ಟೊಂದು ಜನರಿಗೆ ಹೆಲ್ಪ್ ಆಗುತ್ತೋ ಇಲ್ಲೋ ಯಾವುದನ್ನೂ ಅವ್ರ ತಲೆ ಯೋಚನೆ ಮಾಡಿರ್ಲಿಲ್ಲ. ಅವ್ರು ಒಂದೇ ಯೋಚನೆ ಏನಪ್ಪಾ ಏನಂತಂದ್ರೆ ಇದು ಪ್ರತಿಯೊಬ್ಬರ ಮನೆಗೂ ಪ್ರತಿಯೊಬ್ಬ ಒಬ್ಬ ರೈತರು ಇರ್ಬೋದು ಅಥವಾ ಸಣ್ಣ ಉದ್ದಿಮೆಗಾರರು ಇರ್ಬೋದು, ಅವ್ರು ಅವಾಗ ಯಾರಂತೂ ಕೂಡ ಅವ್ರು ಯೋಚನೆ ಮಾಡಿಲ್ಲ ಅಥವಾ ಯಾವ್ದು ಒಂದು ದೇಶ ಅಂತೂ ಯೋಚನೆ ಮಾಡಿಲ್ಲ, ಯಾವ ಊರಂತೂ ಯೋಚನೆ ಮಾಡಿಲ್ಲ. ಆದ್ರೆ ಸೌರಶಕ್ತಿಯನ್ನು ಬಳಸ್ಕೊಂಡು ನಾವು ಹೇಗೆ ಅದನ್ನ ಬಳಸ್ಕೊಂಡು ಅದನ್ನ ನಾವು ಹೇಗೆ ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಒಂದು ಜೀವನಕ್ಕೆ ಆಧಾರವನ್ನಾಗಿ ಮಾಡ್ಕೋಬಹುದು ಅನ್ನೋದನ್ನ ಯೋಚನೆ ಮಾಡಿದ್ರೆ ಅಷ್ಟೇ. ಅವರು ಒಂದು ಯಾವುದೋ ಒಂದು ಇನ್ಸಿಡೆಂಟ್ ಇನ್ಸ್ಪೈರ್ ಆಗಿ ಸೊ ಅವ್ರು ಅವಾಗ ಯೋಚನೆ ಮಾಡಿದ್ರೆ ಒಂದು ಒಳ್ಳೆ ಸ್ಯಾಲರಿಯಲ್ಲಿ ಬೇರೆ ದೇಶದಲ್ಲಿ ಕೆಲಸ ಮಾಡ್ಬೋದಿತ್ತು, ಆರಾಮಾಗಿರ್ಬೋದಿತ್ತು ನಮ್ಮೆಲ್ಲ ತರ ನಮ್ಮೆಲ್ಲ ತರ. ಆ ಬಟ್ ಅವ್ರು ಆ ಯೋಚನೆಯಿಂದ ಹೊರಗಡೆ ಬಂದು ಅವ್ರು ಏನ್ ಮಾಡಿದ್ರು ಅಂತಂದ್ರೆ ನಮ್ಮ ಯಾವ ಕ್ವಾಲಿಫಿಕೇಶನ್ ನಾವು
ರೋಡಲ್ಲೇ ಬಂದು ನೀವು ಟುವರ್ಡ್ಸ್ ವೆಸ್ಟ್ ರೋಡ್ ಹೈವೇ ಕಡೆ ಒಂದಿಷ್ಟು ಕಾರ್ ನಿಂತಾವ್ ನೋಡ್ರಿ madam, just hundred metre junior college ಅಂತ ಕೇಳಿ ಲೆಫ್ಟ್ ನೋಡ್ಕೋತ ಬನ್ನಿ, ಇಲ್ಲೇ ಇದೆ ನೋಡಿ ಜೂನಿಯರ್ ಕಾಲೇಜ್. ಎಕ್ಸ್ಪ್ಲೇನ್ ಮಾಡಿ ಜೆ ಡಿ ಎಸ್ ಸರ್ ಇವರೇ ಬರ್ರಿ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಆ, ನಮಸ್ತೆ. ಆ, ಇದು ಫಾರ್ಮ್ ರೋಬೋ ಅಂತ ಆ್ಯಕ್ಚುಲಿ ಡ್ರೈವರ್ಲೆಸ್ ಟ್ರ್ಯಾಕ್ಟರ್. ಇದು ಯಾವುದೇ ಥರದ ಒಂದು ಮಿನಿ ಟ್ರ್ಯಾಕ್ಟರ್ ಏನು ವರ್ಕ್ ಮಾಡುತ್ತೆ, ಎಲ್ಲ ಥರದ ಆ, ಇದನ್ನು ಮಾಡುತ್ತೆ. ಆಲ್ಮೋಸ್ಟ್ ರೋಟೋವೇಟರ್ ಮಾಡುತ್ತೆ, ಸ್ಪ್ರೇ ಮಾಡುತ್ತೆ, ಔಷಧಿ ಸಿಂಪಡಣೆ ಮಾಡುತ್ತೆ, ಮತ್ತು ಕಲ್ಟಿವೇಟರ್ ಮಾಡುತ್ತೆ, ಮತ್ತು ಮೂಟೆಗಳನ್ನ ಔಷಧಿನ ಎಲ್ಲನೂ ಇದು ಮಾಡುತ್ತೆ ಆ್ಯಕ್ಚುಲಿ. ಸೊ ಇದರ ಬೆಲೆ ಬಂದು ಮೂರು ಮೂರು ಲಕ್ಷ ಎಪ್ಪತ್ತೈದು ಸಾವಿರ. ಸೊ ಒಳ್ಳೆ ರೈತರಿಗೆ ತುಂಬ ಅನುಕೂಲವಾಗಿರುತ್ತದೆ. ಮೈನಾಗಿ ಈ ಕಡೆ ದ್ರಾಕ್ಷಿ ಬೆಲೆ ಹೆಚ್ಚಾಗಿರೋದ್ರಿಂದ ಸ್ಪ್ರೇ ಕೂಡ ಖಂಡಿತವಾಗ್ಲೂ ಚೆನ್ನಾಗಿ ಮಾಡ್ಬೋದು. ಸೊ ಬೂಮ್ ಸ್ಪ್ರೇಯರ್ಗೆ ಇದು ತುಂಬಾ ಉತ್ತಮವಾದಂಥ ಒಂದು ಇಳುವರಿಯನ್ನು ಕೊಡುತ್ತದೆ. Thank you.
ನಾವು ಪಲ್ಲಂದು ರೈತ ಉತ್ಪಾದಕ ಕಂಪನಿಯಿಂದ ಏನೆಲ್ಲ ತಯಾರು ಮಾಡ್ತೇವೆ ಅನ್ನೋದನ್ನು ಇಲ್ಲಿ ಪ್ರದರ್ಶನ ಮಾಡಿದ್ದೇವೆ. ಮುಖ್ಯವಾಗಿ ನಮ್ಮ ಡ್ರೈಯರನ್ನು ಉಪಯೋಗಿಸಿ ಎಲ್ಲ ತರಕಾರಿಗಳನ್ನು ನಾವು ಒಣಗಿಸಿ ಪೌಡರ್ಗಳನ್ನು ಮಾಡಿದ್ದೇವೆ. ಹಾಗೆ ನಮ್ಮದು ಲಿಂಬೆ ಸ್ಕ್ವಾಶ್ ಆಗಿರ್ಬೋದು, ಲಿಂಬೆ ರಸದ ಪೌಡರ್ಗಳನ್ನು ಕೂಡ ತಯಾರು ಮಾಡಿದ್ದೇವೆ. ಇದಲ್ಲದೆ ರೈತರಿಗೆ ಬೇಕಾಗುವಂಥ ಈಗ ನಮ್ಮ ಈರುಳ್ಳಿ ಬೀಜ ನಾವು ತೋಟಗಾರಿಕೆಯ ಯೂನಿವರ್ಸಿಟಿಯಿಂದ ಇವುಗಳನ್ನು ತರಿಸಿಕೊಂಡು ಬೀಜೋತ್ಪಾದನೆ ಮಾಡಿದ್ದೇವೆ. ಹಾಗೆ ಈ ನುಗ್ಗೆ ಬೀಜಗಳನ್ನು ಅಲ್ಲಿಂದ ತಂದು ಮಾರಾಟ ಮಾಡ್ತೇವೆ, ಬೀಜ ಗೊಬ್ಬರಗಳನ್ನು. ಹಾಗೆ ನಾವು ಸಾವಯವದಲ್ಲಿ ತಯಾರು ಮಾಡಿದಂಥ ತೊಗರಿ ಬೇಳೆಯನ್ನು, ಕೊಬ್ಬರಿ ಎಣ್ಣೆ, ಕೊಬ್ಬರಿ ಪೌಡರ್ಗಳನ್ನು ಕೂಡ ತಯಾರು ಮಾಡ್ತೇವೆ. ಜೀವಾಮೃತವನ್ನು ತಯಾರು ಮಾಡಿ ಮಾರಾಟ ಮಾಡ್ತೇವೆ. ಈ ಸೋಪುಗಳನ್ನು ಲಿಂ ಹಾಗೆ ನಮ್ಮ ನಿಂಬೆ ಉಪ್ಪಿನಕಾಯಿಗಳನ್ನು ತಯಾರು ಮಾಡಿ ನಮ್ಮ ಕಂಪನಿಯಿಂದ ನಮ್ಮ ಸದಸ್ಯರಿಗೆ ಹಾಗೆ ಬೇರೆಯವರಿಗೆ ಮಾರಾಟ ಮಾಡ್ತೇವೆ.
ಎಲ್ಲರಿಗೂ ನಮಸ್ಕಾರ. ನಾವು ಸಮುನ್ನತಿ ಯಂತ್ರ ಜಾಯಿಂಟಾಗಿ ಕ್ಯಾಪ್ಸ್ಫರ್ ಕಂಪ್ನಿ ಅಂತ ಹೇಳಿ ಇಲ್ಲಿ ನಮ್ಮ ಕಡೆ ಜೈವಿಕ ಗೊಬ್ಬರಗಳು ಅಂದರೆ ಟ್ರೈಕೋಡರ್ಮಾ, ಸೂಡೋಮೊನಾಸು ಮತ್ತು ಬೆಳೆಗೆ ಸ್ಪೆಸಿಫಿಕ್ ಬೆಳೆಗೆ ನಿರ್ದಿಷ್ಟವಾದ ಮೈಕ್ರೋನ್ಯೂಟ್ರಿಯೆಂಟ್ಗಳು ಸಿಗುತ್ತೆ. ಹಾಗೆ ಇಂಪೋರ್ಟೆಡ್ ಆದಂಥ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಸಿಗುತ್ತೆ. ಅದೇ ರೀತಿ ನಮ್ಮ ಕಡೆ ನೀರಂಜಲ್ ಅಂತೇಳಿ ನಾವು ಇಫ್ಕೋದಾಗೆಲ್ಲ ಸಪ್ಲೈ ಮಾಡ್ತಿದ್ದೀವಿ. ಅದು ರಸ ಇರುವ ಕೀಟಗಳು ಮತ್ತು ಎಲ್ಲ ರಸ ಇರೋ ಕೀಟಗಳು, ತ್ರಿಪ್ಸು, ಮೈಟ್ಸು ಅದೆಲ್ಲ ಕಂಟ್ರೋಲ್ ಆಗುತ್ತೆ. ಹಾಗೆ ಎ ಎಮ್ ಸಿ ಅಂತೇಳಿ ಮೈಕ್ರೋ ಅರ್ಕ ಮೈಕ್ರೋವೇಲ್ ಕನ್ಸರ್ಷಿಯಾ ಈ ಎಲ್ಲ ಬೆಳೆಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟು ಈ ಡೈರೆಕ್ಟ್ ರಾಸಾಯನಿಕ ಗೊಬ್ಬರಗಳನ್ನ ಏನು ಕೊಡ್ತೀವಲ್ಲ ಅದನ್ನು ನಾವು ಕಂಟ್ರೋಲ್ ಮಾಡಬಹುದು. ಮತ್ತು ಈ ಜಿಂಜರ್ ರಿಚ್ ಅಂಥೇಳಿ ಮೈಕ್ರೋನ್ಯೂಟ್ರಿಯೆಂಟ್ ಇದೆ. ಇದು ಸಾಂಬಾರು Indian Institute of Spice Research ಅಂತೇಳಿ ಅಲ್ಲಿಂದ ನಾವು ಪ್ರಾಡಕ್ಟನ್ನ ಇದು ಮಾಡಿ ಡೆವಲಪ್ಮೆಂಟ್ ಮಾಡಿ ರೈತರಿಗೆ ನಿರ್ದಿಷ್ಟವಾದ ಬೆಳೆ. ಅದೇ ಇದು ಜಿಂಜರ್ ರಿಚ್ ಅಂತೇಳಿ ಶುಂಠಿ ಬೆಳೆಗೆ ಇದು ನಿರ್ದಿಷ್ಟವಾಗಿ ಬೇಕಂತ ಮೈಕ್ರೋನ್ಯೂಟ್ರಿಯೆಂಟ್ಸ್ನ ಸೂಕ್ಷ್ಮ ಪೋಷಕಾಂಶಗಳು ಅದರಲ್ಲಿ ಇರುತ್ತೆ. ಅದು ಒಂದೊಂದು ಬೆಳೆಗೆ ಏನಾದರೂ ಕೊರತೆ ಬಂದರೆ ಮೈಕ್ ಸೂಕ್ಷ್ಮ ಪೋಷಕಾಂಶಗಳ ಕೊರತೆಯನ್ನು ನೀಗಿಸುತ್ತದೆ. ಹಾಗೆ ಅರ್ಕಾ ಮೈಕ್ರೋಬಲ್ ಕನ್ಸರ್ಷ ಅದು ಬೆಳೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟು ರಾಸಾಯನಿಕಗಳನ್ನು ಕೊಡೋದನ್ನು ನಿಲ್ಲಿಸುತ್ತದೆ. ಹಾಗೆಯೇ ಮೈ ವೆಜಿಟೇಬಲ್ ಸ್ಪೆಷಲ್ ಅಂತೇಳಿ ಎಲ್ಲ ತರಕಾರಿ ಬೆಳೆಗಳಿಗೆ ಎಲ್ಲ ತರಕಾರಿ ಬೆಳೆಗಳಿಗೆ ಇದಾಗುತ್ತೆ. ಅಂದರೆ ಇದರಲ್ಲಿ ಏನು ಜಿಂಕು, ಬೋರಾನು ಇದಾಗುತ್ತೆ. ಹೂವು ಹೂವು ಉದುರೋ ತಡೆಯುತ್ತೆ, ಮತ್ತು ಕಾಯಿ ಸೈಜ್ ಬರುತ್ತೆ, ಹೂವು ಮತ್ತು ಏನಾದರೂ ಕಾಯಿ ಶೈನಿಂಗ್ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಇದೆಲ್ಲ ಭಾರ I H R ಅಂತ ರಿಸರ್ಚ್ ಅಂತ ಪ್ರಾಡಕ್ಟು. ಇದು ಮೈಕ್ರೋಸ್ ಅಂತೇಳಿ ಇರುವಂತಹ ಬೇರಿನ ಏನಿರುತ್ತಲ್ಲ, ಬೇರೆ ಇರುತ್ತಲ್ಲ, ಅದನ್ನು ಹತ್ತು ಪಟ್ಟು ಹೆಚ್ಚಿಗೆ ಮಾಡುತ್ತೆ. ಈ ಬೇರಿನಿಂದ ಹೆಚ್ಚು ಹೆಚ್ಚು ಮಾಡುತ್ತೆ ಅಂದರೆ ಈ ಭೂಮಿಯಲ್ಲಿರುವಂತಹ ರಾಸಾಯನಿಕಗಳನ್ನು ತೊಗೊಳೋದು ಬೇಗ ಕೆಪಾಸಿಟಿ ಜಾಸ್ತಿ ಮಾಡುತ್ತೆ.
ಸರ್, ಇವೆಲ್ಲ ಸರ್ ನಮ್ಮ ಐದು ಜನ ಡೈರೆಕ್ಟ್ರು, ಐದು ಇನ್ಚಾರ್ಜ್ ಸರ್. ಇವರು ಟೋಟಲಿ ಐದು ಇದ್ರ ಸರ್. ಅದ್ರ ಜೊತೆಗೆ ಕೊಕೊನಟ್ ಪೌಡರ್ ಸರ್. ಸೊ ಇಷ್ಟು ಇದು ಮಾಡ್ತಾ ಇದ್ದಾರೆ ಸರ್. ಕೊಬ್ಬರಿ ಎಣ್ಣೆ ಸರ್, ಕುಸುಬೆ ಎಣ್ಣೆ, ಶೇಂಗಾದ ಎಣ್ಣೆ ಸರ್ ಅಲ್ಲೇ ಇದೆ, ಅದು ಬಾಟ್ಲಿಂಗ್ ಮಾಡಿಲ್ಲ ಸರ್.
ಶೇಂಗಾ ಏನಪ್ಪ ರೇಟು?
ಸರ್ ಎರಡುನೂರು ರೂಪಾಯಿ ಸರ್.
ಅಲ್ಲ, ಶೇಂಗಾದ ಎಣ್ಣೆ ಕೆಲ ಶೇಂಗಾ
ಶೇಂಗಾ ಏನಿಲ್ಲ ಸರ್, ಶೇಂಗಾ ಮುನ್ನೂರು ರೂಪಾಯಿ ಸರ್.
ಶೇಂಗಾ ಕಾಳಕ್ಕೆ ಶೇಂಗಾ ಕಾಳು ನೂರು ರೂಪಾಯಿ, ಕಾಳು ನೂರು ರೂಪಾಯಿ ರೀ,
ಶೇಂಗಾ ಕಾಳು ನೂರು ರೂಪಾಯಿ ಸರ್.
ಎಣ್ಣೆ ಮುನ್ನೂರು
ಮುನ್ನೂರು ರೂಪಾಯಿ ಸರ್, ಒಂದು ಲೀಟ್ರ್ ಮುನ್ನೂರು ರೂಪಾಯಿ ಸರ್.
ಹಾಂ ಸರ್. ಇದು ಸರ್ ಈಗ
ಅವ್ನು ಮುನ್ನೂರ ಎಂಬತ್ತೈದು.
ಸರ್ ಇದು ಕೊಬ್ಬರಿ ಎಣ್ಣೆ ಸ್ಪೆಷಲ್ ಸರ್,
ಈಗ ಕಾಳದ್ದು ಏನು ಎಣ್ಣೆ ತೆಗಿತೀವಲ್ಲ ಸರ್, ಎಣ್ಣೆಗೆ ಕಾಳಿಗೆ ಸರಿ ಸರ್. ಪ್ರಾಫಿಟ್ ಏನಿದ್ರು ನಾವು ಹಿಂಡಿದ್ವಿ ಸರ್.
ಹಿಂಡಿ ಒಳಗೆ ಅಷ್ಟೇ ಸರ್.
ಹಾಂ ಸರ್, ಆ ಆ ರೀ ಆ ಲೆಕ್ಕದಲ್ಲೇ ಇದೆ.
ಸಾಹೇಬ್ರು ಏನು ಹೇಳಿದ್ರಿ, ಅವ್ರು ಮುನ್ನೂರ ಎಂಬತ್ತು ಕೊಡ್ತಾರೆ ನಮ್ಮ ಶೇಂಗಾದ ಎಣ್ಣೆ ಅಂತ ಹೇಳಿದ್ರಿ ಅವ್ರು.
ಸರ್ ಎಲ್ಲ ಸರ್ ಇದೇ
ಹಾಂ ಹಾಂ ಏ ಮುನ್ನೂರು ರೂಪಾಯಿ
ಅಂದ್ರೆ ನೀವು ನಿಮ್ಮ ನಿಮ್ಗೆ ಅವ್ರಿಗೆ ಎಂಬತ್ತು ರೂಪಾಯಿ ಡಿಫ್ರೆನ್ಸ್ ಅಂತ ಹೇಳಿದ್ರಿ.
ಕೊಬ್ಬರಿ ಎಣ್ಣೆ ಬೇರೆ ಕಡೆ ಎಲ್ಲ ಸರ್, ಇದೇ ಕೊಬ್ಬರಿ ಎಣ್ಣೆ ಬೇರೆ ಕಡೆ ಎಲ್ಲ ಮುನ್ನೂರ ಐವತ್ತು ಕೊಡ್ತಾರೆ ಸರ್. ಬ್ರ್ಯಾಂಡ್ ಅದೇನು ಮಾಡಿ ನಮ್ದು ನೋಡಿ ಸರ್, ಸ್ಮೆಲ್ ಹೆಂಗೈತೆ ಸರ್.
ಪಿ ಪ್ಯೂವರ್ ಇವನ್ ಕಲರ್ ಇದು ಎಲ್ಲ ನೋಡಿರಿ ಸರ್. ಸರ್ ಅದು ಸ್ವಲ್ಪ ಹಾಕಿ ಇಟ್ಟು ಇದೆಲ್ಲ ಮಾಡಬೇಕು ಸರ್. ಆಗಿಂದಾಗೆ ಈ ಥರ ಬರಲ್ಲ ರೀ, ಸ್ವಲ್ಪ ಪ್ರೊಸೆಸಿಂಗ್ ಅದ ಇದೆ ಸರ್.
ಸ್ವಲ್ಪ ಪ್ರಾಸೆಸ್
ಸ್ಪೆಷಲಿ ಅದೇನು ನಮಗೆ ಇದು ಬರ್ತದಲ್ಲ ಸರ್ ಕೊಬ್ಬರಿದ್ರಿ, ಅದ್ರ ಪೌಡರ್ ಸರ್ ಎಲ್ಲದಕ್ಕೂ ಸರ್.
ನಲ್ವತ್ತು ರೂಪಾಯಿ.
ಹಾಂ ಸರ್, ಈಗ ನಾನು ಹ್ಞೂ ಸರ್, ನಾನು
ಪೌಡ್ರ್ ಇದು
ಸ್ವಲ್ಪ ಪ್ರಮಾಣ ಅಷ್ಟೇ ತೆಗೀರಿ, ಅಷ್ಟು ತೆಗಿಯಾಕೆ ಬರಲ್ಲ.
ಇದ್ರದ್ದು ರೀ. ಹಾಂ ಸರ್, ಹಾಂ ಸರ್.
ಇಲ್ಲ ಅದ ರೀ.
ಕಪ್ ನೋಡಿ
ನೋಡಿ ಸ್ಮೆಲ್.
ಕೊಬ್ಬರಿ ಮಿಷನ್ ಇದೆ ಸರ್, ಡ್ರೈ ಮಾಡಿ ಪೌಡರ್ ಮಾಡೋದು.
ಅದೇ ಈಗ ಸೆಲ್ಕೋ ಫೌಂಡೇಶನ್ನಿಂದಾನೇ ಹಾಕೊಂಡಿದ್ದೇವೆ ಇದರದ್ದು ರೀ.
ಫೌಂಡೇಶನ್ ಇಂದ ಐತೆ ಡ್ರೈಯರ್.
ಹಾಂ
ನೀವು ಏನು ಹಾಕಿದ್ರು ನೀವು ಹೋದ್ರು ಡ್ರೈ ಆಗ್ಬಿಡ್ತಾರೆ.
ಅದೇ
ಡ್ರೈಯರ್.
ಬರ್ರಿ ಸರ್.
ನಿಂಬೆ ನಿಂಬೆ ಇದ್ರೆ ನಿಂಬೆ ಡ್ರೈ ಆಗ್ಬಿಡ್ತದೆ.
ಹಾಂ ಸರ್. ಉಳ್ಳಾಗಡ್ಡಿ ಗ್ರೇಡಿಂಗ್ ಮಾಡಾಕ್ರಿ ಸೈಜ್ ಮೇಲೆ ಅಲ್ಲಿ ಹಾಕಿಬಿಟ್ರೆ ಇದು ಆಗ್ತದೆ. ಅದೇ ಸೆಲ್ಕೋದವರು ಇದನ್ನು ಸೋಲಾರ್ ಮೇಲೆ ಮಾಡೋಕ್ಕಾಗ್ತದ ಅಂತ ನೋಡಾಕಿತ್ತಾರೆ ಈಗ ರೀ. ಅವ್ರು ಇನ್ನೋವೇಟಿವ್ ಸ್ಕೀಮಲ್ಲಿ ಮಾ ನೋಡೋಣ ಅನ್ನೋ ಮಾತು ಹೇಳಿದರು ಇದರದ್ದು ರೀ. ಸೊ ಈಗ ಇದು ಡೀಸೆಲ್ ಇಂಜಿನ್ ಬರ್ತದೆ ರೀ, ಎಲೆಕ್ಟ್ರಿಕ್ ಮೋಟ್ರ್ ಮೇಲೆ ಬರ್ತದೆ. ಈ ನಾವು ಟ್ರ್ಯಾಕ್ಟರ್ ಆಪ್ರೇಟೆಡ್ ರೀ. ಇದನ್ನು ಅಂದರೆ ರೈತರ ಜಮೀನಕ್ಕೆ ತೊಗೊಂಡು ಹೋಗಿ ಅಲ್ಲೇ ಮಾಡಿಕೊಡುವಂಗೆ ಆ ವ್ಯವಸ್ಥೆ ಮಾಡ್ಕೊಂಡಿದೆ ಸೈಜ್ ಮೇಲೆ ಸರ್.
ಇವತ್ತು ಸೈಜ್ ಮೇಲೆ ರೀ.
ಹಾಂ ಸರ್, ನಿನ್ನೆ ಸ್ವಲ್ಪ ಮಾ ಶುರು ಮಾಡಿದೆವು ನಾವು, ಮಳೆ ಬಂದು ಬಿಡ್ತು ಸರ್ ಇದರ ಸರ್. ಸರ್ ಇದು ಸರ್ ಅಲ್ಲಿ ಇಷ್ಟು ಹೊರಗೆ ಹಾಕಿದ್ದೇವೆ, ಮಾಡಿ ಗ್ರೇಡಿಂಗ್ ಮಾಡಿ ಹಾಕ್ತಾ ಇದ್ದೇವೆ ಸರ್. ಅದು ಬೀಜಕ್ಕೋಸ್ಕರ ಸರ್. ಇದರದ್ದು ಸ್ವಲ್ಪ ದಪ್ಪಂದು ಇಲ್ಲಿ ಹಾಕಿದ್ದೀನಿ ಸರ್, ಅದನ್ನು ಕ್ಯೂರಿಂಗಕ್ಕೆ ಹಾಕತ್ತೀನಿ. ಇದರ ಭೀಮಾ ಸೂಪರ್ ಹಾಕ್ತೀನಿ ಸರ್, ಅದು ಭೀಮಾ ಶಕ್ತಿ ಹಾಕ್ತೀನಿ. ಸೊ ಎರಡು ನನಗೆ ಬೀಜದ ಸಲುವಾಗಿಯೇ ಇದು ಆಗ್ತದೆ ಸರ್. ಇವೆರಡು ಯೂನಿವರ್ಸಿಟಿಯಿಂದ ನನಗೆ ಗ್ರ್ಯಾಂಟ್ ರೂಪದಾಗ ಬಂದವು ಸರ್. ವಿಶ್ವವಿದ್ಯಾಲಯದ ಕೊಡುಗೆ ಸರ್, ಗ್ರ್ಯಾಂಟ್ ರೂಪದಲ್ಲೇ ನಮ್ಮ ಎಫ್ ಒಗೆ ಇದು ಮಾಡಿದ್ದಾರೆ. ಅಂದರೆ ಮ್ಯಾಲಿನ ಲೇಯರ್ ಗಟ್ಟಿ ಆಯ್ತ ತಿಳಿರಿ ಸರ್, ನಮಗೆ ಹೆಚ್ಚು ಲೈಫ್ ಬರ್ತದೆ, ಕೆಡೋದಿಲ್ಲ ರೀ.
ಹ್ಞೂ ಅದ್ರ ಲೈಫ್ ಬರ್ತದೆ, ಕೆಡಂಗಿಲ್ಲ, ಗಟ್ಟಿ ಕೆಡಂಗಿಲ್ಲ.
ಹಾಂ ಹಾಂ ರೀ, ಆ ಗಡ್ಡಿ ಕೆಡಬಾರ್ದು ಅನ್ನೋ ದೃಷ್ಟಿಯಾಗ ಇದು ಮಾಡಿದ್ದಾರೆ. ಇದೆಲ್ಲ ಸೋಲಾರ್ ಆಧಾರ, ಇದು ಸೋಲಾರ್ ಆಧಾರಿತ, ಅದು ಸೋಲಾರ್ ಆಧಾರಿತ ಸರ್.
ಸೋಲಾರ್ ಮೇಲೆ ಪ್ಯಾಕ್ ಪ್ಯಾಕ್ ಮಾಡಿಬಿಡೋದು
ಹಾಂ ಸರ್.
ಸೆಲ್ಕೋದವ್ರು ನಾವು ಮ್ಯಾಕ್ಸಿಮಮ್ ಉಪಯೋಗ ಮಾಡ್ಕೋಬೇಕು.
ಹ್ಞೂ
ಸರಿ.
ಎರಡು ಯೂನಿವರ್ಸಿಟಿಯಿಂದ ನಮಗೆ ಗ್ರ್ಯಾಂಟ್ ರೂಪದಾಗ ಈ ಕಡೆ ಏನದಾವ ಸರ್, ಎಲ್ಲ ಸೋಲಾರ್ ಆಧಾರಿತ ಸರ್. ಹಾಂ, ಬೇರೆ ಬೇರೆ ತಂದಿದ್ದಾರೆ ನೋಡ್ರಿ ಸರ್. ಸರ್ ನುಗ್ಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಉಳ್ಳಾಗಡ್ಡಿ, ಗ್ರೇಪ್ಸು ಸಕ್ಸಸ್ ಆಯ್ತು ರೀ.
ಗ್ರೇಪ್ಸ್ ಹೆಂಗಾದಪ್ಪ?
ಇದಾಗ್ಯದ್ರಿ, ಇದು ಆರ್ ಎನ್ ಡಿ ಮಾಡಾಕಿತ್ತಿದ್ರಿ ಸರ್.
ಅದೇ ಲಾಸ್ಟ್ ಟೈಮ್ ಇವ್ರಿಗೆ ಹೇಳಿದ್ ನಾನು,
ಹಾಂ ಸರ್, ಇದಾರೆ ಸರ್.
ಈ ಟೈಪ್ ಆಗುತ್ತೆ ಸರ್.
ಏನು ಮನುಕ್ ಇದಕ್ಕೆ ಹಾಕೋದು ಬೇಡ್ರಿ, ರೆಕ್ಕೆ ಹಾಕೋದು ಬೇಡ್ರಿ, ಇಲ್ಲಿ ಹಾಕಿ ಡೈರೆಕ್ಟ್ ಹಣ್ಣನ್ನು
ರೇಖೆಗೆ ಏನು ಹಾಕೋದು ಬೇಡ್ರಿ. ಎಷ್ಟು ದಿನ ಆಗತ್ತಪ್ಪ ಇದು?
ಎಸ್,
ಸರ್ ಏಟ್ ಡೇಸ್ ಒಳಗೆ ಆಗುತ್ತೆ ಸರ್.
ಏಯ್ಟ್ ಡೇಸಲ್ಲಿ ಆಗುತ್ತೆ.
ಹೌದು ಸರ್, ನಾವು ಮಾಡಿದ್ವಿ.
ಬೇರೆ ಬೇರೆ ಪ್ರಾಡಕ್ಟಿಗೆ
ಹಣ್ಣು ಹಣ್ಣು ತಂದು ಹಾಕಿರಿ ಎಂಟು ದಿನದಾಗ.
ಹಾಂ ಹೌದು ಸರ್, ಎಂಟು ದಿನದಾಗ ಆಗುತ್ತೆ ಸರ್.
ಸರ್ ಇದನ್ನು ಯಾವ ಸೈಜಿಗೆ ಬೇಕಾದರೂ ನಾವು ಮಾಡ್ಕೋಬೋದು ರೀ. ಇಷ್ಟೇ ದೊಡ್ಡದು ಮಾಡಬೇಕು, ಇಷ್ಟೇ ಸಣ್ಣದು ಮಾಡ್ಬೇಕಂತಿಲ್ಲ.
ಕೊಟ್ಟೆ ಭಾಳ ಕಡಿಮೆ ಕೊಟ್ಟೆ.
ಹಲೋ,
ಯಾವ ಸೈಜ್ ನಮಗೆ ಸ ಬೇಕೋ ಸಣ್ಣದು ದೊಡ್ಡದು ಮಾಡ್ಕೊಳಕ್ಕೂ ಅದಾವ ಇದ್ರಾಗ.
ಹೌದು ಸರ್,
ಎರಡು ಲಕ್ಷ ಇದು ಸರ ನಮಗೆ ಬೇರೆ ಮೆಣಸಿನ್ಕಾಯಿ ಲೆಕ್ಕಕ್ಕಾದ್ರೆ ನಾಲ್ಕು ಟನ್ ಹಿಡಿತದೆ ಸರ್. ಏಳು ದಿವಸ ಬೇಕಾದಕ್ಕೆ.
ಕಳಿಸ್ತೀನಿ ಸರ್.
ಈಗ ನಾವು
ನೀವು
Yes sir,
ದ್ರಾಕ್ಷಿ ಲೆಕ್ಕದಲ್ಲಿ
ತಿಂದು ನೋಡ್ರಿ, ಟೇಸ್ಟ್ ಭಾಳ ಚೆನ್ನಾಗಿದೆ.
yes
ದ್ರಾಕ್ಷಿದು ಅದೇ ಈಗ ಅವರೇ ರಿಸರ್ಚ್ ಮಾಡಿದವ್ರು ಹೇಳ್ಬೇಕು ಈಗ ಅದರದ್ದು. ಎಷ್ಟು ದಿವಸ ದ್ರಾಕ್ಷಿ ರೀ?
ಏಟ್ ಡೇಸ್ ಸರಿ, ಸೆವೆನ್ ಟು ಏಟ್ ಡೇಸ್
ಏಳು ದಿವಸ. ಹ್ಞೂ, ಅದೇನು ಆ ಕೆಮಿಕಲಲ್ಲಿ ಹಾಕಿದ ಮೇಲೆ ರೀ?
ಓಪನ್ ಮಾಡಿ ಓಪನ್ ಮಾಡಿ ನೋಡ್ಬೋದ್ರಿ ಪಲ್ಪ್?
chemical sir. ನಾವು ಈಗೇನು ಟ್ರೆಡಿಷ್ನಲ್ ಯೂಸ್ ಮಾಡ್ತಾರಲ್ಲ, ಅದ್ರ ತರ್ಟಿ ಪರ್ಸೆಂಟ್ ಅಷ್ಟೇ ಯೂಸ್ ಮಾಡ್ತೀವಿ.
yes open ಮಾಡಪ್ಪ.
ಒಟ್ಟಾರೆ ರೆಕ್ಕಿ ಹಾಕಿದ್ದು ಏಳು ದಿನಕ್ಕೆ ಹುಲ್ಲಾಕತ್ರಿ ಒಟ್ಟ
ಹೌದು ಸರ್, ಎಂಟು ದಿನ ಸರ್,
ಎಂಟು ದಿನಕ್ಕೆ ರೀ.
ಎಂಟು ದಿನ ಸರ್.
ಎಂಟು ದಿನ ಮೆಣಸಿನ.
ನಮ್ದು ಹದಿನಾರು ಹದಿನೆಂಟು ದಿನ, ಹದಿನಾರು
ಸರ್, ಒಂಬತ್ತು ದಿನ ಹೋದ್ರು ಅಡ್ಡಿ ಇಲ್ಲ ಸರ್.
ಹ್ಞೂ, ಅದೇ
ದಿನ, ಹದಿನೇಳು ದಿನ ಹೋಗುತ್ತೆ ಸರ್
ನಮಗೆ ಹದಿನೈದು ದಿನದ ಒಳಗೆ ರೀ ಸರ್, ಒಂದು ಕೆ ಜಿಯಿಂದ ಮೂವತ್ತು ರೂಪಾಯಿ ಎಲ್ಲ ಹಾಕಿಬೇಕು.
ಬಟ್ ನೀವೆಲ್ಲ ಡಿಪ್ ಮಾಡ್ತೀರಿ, ಕೆಮಿಕಲ್ ಹಾಕ್ತೀರಿ, ಎಲ್ಲ ಮಾಡ್ತೀರಿ.
ಸರ್, ಹೊರಗಡೆಗಿಂತ ಇಲ್ಲಿ ಒಳಗಡೆ ಹದಿನೈದರಿಂದ ಇಪ್ಪತ್ತು ಡಿಗ್ರಿ ಟೆಂಪ್ರೇಚರ್ ಹೆಚ್ಚಿರ್ತದೆ ಸರ್. ಈ ಎಲ್ಲ ಕ್ಲೋಸ್ ಮಾಡಿ ಇದನ್ನು ಶೇಡ್ ನೆಟ್ ಹಾಕ್ಯಾರ, ಈಗ ಟೆಂಪ್ರೇಚರ್ ಕಂಟ್ರೋಲಿಗೆ ಹಾಕಿದೇವೆ ರೀ ಇದರದ್ದು. ಸೊ ಇದನ್ನು ತೆಗೆದುಬಿಟ್ರೆ ನೀವು ಒಳಗೆ ಒಂದು ಕ್ಷಣನೂ ನಿಂದ್ರಕ್ಕಾಗಲ್ಲ ಸರ್.
ಅವು ಕಲರ್
ಹಾಂ ಸರ್, ಅಷ್ಟು.
ಅದೇನ್ ಬರ್ತಾರೆ ಇದ್ರಿ?
ಗ್ರೋಯಿಂಗ್ ಅಂದ್ರೆ ಸೀಡ್ಲಿಂಗ್ಸ್ ಸಸಿನೂ ಬೆಳೆಸ್ಬೋದು ಸರ್. ಸಸಿ ಬೆಳೆಸಬೇಕಾದ್ರೆ ಏನಾಗುತ್ತೆ, ಇದು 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 ಆಪರೇಷನ್ ಸಿಸ್ಟಮ್ ಆನ್ ಆಗುತ್ತೆ.
ಹುಡುಗ ಕೇಳ್ತಿದ್ ನೋಡು, ಯಾರು ಮಡಿಕೇಶ್ವರ ಹುಡುಗ ನರ್ಸರಿ ಮಾಡ್ಕೊಳಕ್.
ಆಮೇಲೆ ಎರಡು- ಇದ್ರೊಳಗೆ ನಾವು ಸಸಿ ಡ್ರೈಯಿಂಗ್ ಒಳಗೆ ಏನಾಗುತ್ತೆ ಅಂದ್ರೆ ಒಣಗಿಸಬೇಕಾದ್ರೆ ಇವೆಲ್ಲ ಆಫ್ ಆಕ್ಕವು, ಒಂದ್ ಕಡೆ ಬರ್ತಾವು. ನಮ್ಮ ಕಡೆ ಸೈಡ್ ರೋಲ್ ಏನದಾವಲ್ರಿ ಅವೆಲ್ಲ ಕೆಳಗೆ ಹೋಗ್ತಾವ. ಸೊ ಸೂರ್ಯನ ಬೆಳಕಿಂದ ಏನು
ಅಂದ್ರೆ ಅದು ಸರ್ ನಾವು ಹೇಳಿದ್ವಲ್ಲ, ಮೂರು ಮೂರು ಸ್ಪ್ರೇ ಕೊಟ್ಟಿಲ್ಲ ಸರ್, ನಾವು ಒಂದೇ ಸ್ಪ್ರೇ ಕೊಟ್ಟಿದ್ದೀವಿ ಸರ್ ಏಳು ದಿವಸ. ನಮ್ದು ಮೇನ್ ಏನಂತಂದ್ರೆ ಸರ್, ಇದು ಒಂದು ಜಲ್ದಿ
ನರ್ಸರಿ ಬರ್ತದ ನೋಡೋ, ಇದು
ನರ್ಸರಿ ಬರ್ತದೆ, ಬೋತ್ ಡ್ರೈಯಿಂಗ್ ಅಂಡ್ ಗ್ರೋಯಿಂಗ್.
ಸ್ವಲ್ಪ ಅಲ್ಲಿ ಯಾರು ಫ್ಯಾನ್ ಹತ್ರ ಕೈ ಹತ್ಬೇಡ್ರಿ, ತೆಳಗದಾವು. ಹಾಂ ಹಾಂ.
ಈಗ ನಾವು ಮೂರು ಸರಿ ಕೊಡ್ತೀವಿ ಸರ್ ಎಣ್ಣೆ, ಜಳಕ ಕುಡಿತೀವಿ.
ಇದು ಇಲ್ಲಿ ಜಲ್ಲಿ ಜಲ್ಲಿ ಟೈಪ್ ಬರ್ತದೆ ಸರ್.
ಜಳಕ ಕೊಡಂಗಿಲ್ಲ.
ಫಸ್ಟ್ ಅಣ್ಣಿಗೇರಿದಾಗ ಮಾಡಿದ್ರಿ ಸರ್.
ನಾವು ನೆಕ್ಸ್ಟ್ ಅವ್ರು ಕಲರ್ ಪೇಸ್ಟ್ ಮಾಡ್ತಾರಲ್ರಿ, ಅದಕ್ಕೆ ಮ್ಯಾಚ್ ಆಗಲ್ಲ ಸರ್. ಹಂಗೆ ಹಿಂಗೆ ಫ್ರೀ ಬಿಟ್ರೆ ಅಂದ್ರೆ ಫಸ್ಟ್ ಒಂದು ಪ್ರೈಮರ್ ಹಚ್ಕೊಂಡ್ಬಿಡ್ತಾರೆ ರೀ, ಆಮೇಲೆ ಯಾವ ಬೇಕಾ ಕಲರ್ ಮಾಡ್ಕೋಬೋದು. ಔಟ್ ಸೈಡ್ ಮಾಡ್ಕೋಬೋದು ಸರ್. ಇದನ್ನ ಇನ್ ಸೈಡ್ ಏನಾದ್ರು ಅವ್ರು ಯಾವ ಬೇಕಾ ಕಲರ್ ಮಾಡ್ಕೋತಾರೆ ಸರ್.
ಏನು ರೇಟ್?